ಕೋಳಿ ಬರಂಗಿಲ್ಲ ಬಾತ್.
ಬಾತ್ ಕೋಳಿ ಬರಂಗಿಲ್ಲ ಅಂತ ಬಾತ್ ಕೋಳಿ.
ಏ ಹೊಡೀರಿ.
ಮತ್ತೆ ಹೆಂಗಾರ ಕೊಡ್ತಿದ್ದಿ?
ಅವು ಅವು ದೊಡ್ಡ ಜಾತಿ ಬಾತ್ಕೋಳಿ ಹೇಳತ್ತ ತಡ್ರಿ, ಅವು ಸಣ್ಣವಲ್ಲ.
ಹಿಡ್ಕಾರ ಹೆಂಗಾರ ಕೊಡ್ತೀವಿ? ಏ ತಡಿ, ಹೆಂಗ್ಯಾಕ್ ಮಾಡ್ತೀವಿ?
ಏ ದೊಡ್ಡ ಜಾತಿ ಬಾತ್ಕೋಳಿ ಎಲ್ಲಿ ಅದಾವ್ರಿ?
ಇದಾವ, ಸಿಗ್ತಾವ.
ಸಿಗ್ತಾವ? ಎಲ್ಲಿ ಅದಾವ?
ದಾಣಿಗಳು ಸಿಗ್ತಾವಲ್ಲ, ದಾಣಿಗಳು ಇದಾವ.
ಹೆಂಗೊಂದು
ಅವು ಆರು ಆರೂವರೆ ಒಂದು.
ಜೋಡಿ? ಹ್ಞೂ.
ದೊಡ್ಡ ದೊಡ್ಡ ಇರ್ತಾವ.
ಏ ಮನುಷ್ಯರನ್ನ ಬೆನ್ನ ಹತ್ತಿ ಕಡಿತಾವು.
ಬೆನ್ನ ಕಡಿತಾವ, ಹೌದು, ದೊಡ್ಡ ದೊಡ್ಡ ಇರ್ತಾವ.
ಅಲ್ಲಿ ಒಂದು ತೋಟದಾಗಪ್ಪ ಅವ ಶ್ಯಾಮ್ನವ್ರ ಬಯ್ಯ.
ಹೌದು ತಡ್ರಿ.
ತೋಟದಾಗ ನಾನು ಹೋಗ್ಕೊಂಡು ನೀರು ಕುಡಿಯಕಂದು ಬೆನ್ನ ಹತ್ತಿ ಕೊಡೋತು ಇಲ್ಲಿ ಒಂದು ಬರಿ ಬಂತು.
ಬೆನ್ನ ಬಿಡ್ತಾವ, ಹೌದು. 7,500 ರೂಪಾಯಿ ಹೇಳತ್ತಾರ ನೋಡ್ರಿ ಒಂದೊಂದು ಮರಿ, 7,500 ರೂಪಾಯಿ ಹೇಳತ್ತಾರ. ಫ್ರೆಂಡ್ಸ್, ಇವತ್ತು ರಾಣೇಂದ್ರ ಮಾರ್ಕೆಟಿಗೆ ಬಂದಿ ನೋಡ್ರಿ. ರಾಣೇಂದ್ರ ಮಾರ್ಕೆಟ್ ಪ್ರತಿ ಭಾನುವಾರ ಬೆಳಗತ್ತದ. ಏನು ರೇಟ್ ಇದಾವ ಅಲಿಶಿ?
ಕೇಳ ಹತ್ತುವರೆ ಹಂಗ
10.5. ಓಸು ಅಂದ್ರೆ ಒಂದು 8 8.5 ಆಗ್ತಾವ ಆಗ್ತಾವ ನೋಡ್ರಿ. 8 8.5ರಿಂದ ಆಗ್ತಾವ. ಚೆನ್ನಾಗಿದಾವ. 2600ರಿಂದ ಕೇಳದಾರ ನೋಡಿ.
ಸಾಹೇಬ ಅದೊಂದು ಹಿಡ್ಕೊಂಬ,
ಬ್ಯಾಡ್ರಿ ನನಗೆ. ಏನಂತ ರೇಟ್ ಇವು?
ಎರಡು ಕೊಡು.
ಎಷ್ಟು ಜೋಡಿದು?
ಇದು 12.5 ರೀ.
12ರಿಂದ ಮುಗ್ದಾರ ನೋಡ್ರಿ. ಮಾಮುಗೆ ಮಾಮು ದುಡ್ಡು ಎಣ್ಸಾದಾರ.
ನೀವು ಕೊಡ್ರಿ ಹೊಸ.
ಯಾವ ಊರಿ? ಯಾವ ಊರು? ದಾವಣಗೆರೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ನೋಡ್ರಿ, ದಾವಣಗೆರೆಯಿಂದ ಬಂದಾರ. ಅಣ್ಣ, ಏನೇನು ರೇಟಿಗೆ ತೊಗೊಂಡ್ರಿ ಇವು?
9,000.
9,000 ರೂಪಾಯಿ ಒಂದೊಂದು ತೊಗೊಂಡ್ರಿ. 9,000 ರೂಪಾಯಿ ಒಂದೊಂದು. ಚೆನ್ನಾಗಿದಾವ ಮರಿ ಅವು. 9,000 ರೂಪಾಯಿ ಅಂದ್ರೆ ಒಂದು ಚಿನ್ನ. ಏನಪ್ಪ ರೇಟ್ ಇವು ರಜಾ? 10.5. ಚೆನ್ನಾಗಿದಾವ ನೋಡ್ರಿ ಮರಿ.
10,000, 9.5, 9,000.
9, 9ರಿಂದ 10.5 ಸಾವಿರ ಚೆನ್ನಾಗಿದಾವ ಮರಿ ಇವು. ಏನು ರೇಟ್ ಇದಾವ ರಜಾ ಇವು? 10 10.5, 11,000 ರೂಪಾಯಿ.
ಏನ್ ಹೇಳ್ತೀವಿ ಎರಡ? ನಾವು ಯಾಕೆ ಹೇಳ್ತೀವಿ ಹೇಳ.
ಯಜಮಾನ್ರಿ, ಆರಾಮಿದ್ದೀರಿ? ನಿಮ್ಮವ್ರಿ?
ನಮ್ಮ ತಮ್ಮರು ರೀ.
ಹೌದ್ರಿ.
ಹಲೋ.
ನಿಂದೇನು ಹೇಳ್ತದಪ್ಪ?
ಹಾಂ.
ತಮ್ಮ.
ಯಾ, ಪರವಾಗಿಲ್ಲ ಪರವಾಗಿಲ್ಲ, ಯಾವಾಗಾರ ಮಾಡ್ರಿ, ನಿಮ್ಗೆ ಯಾವಾಗ ಬೇಕು ಅವಾಗ ಮಾಡ್ರಿ. ಹಾಂ, ಪರವಾಗಿಲ್ಲ ಪರವಾಗಿಲ್ಲ ರೀ, ಯಾವಾಗ ಬೇಕು ಅವಾಗ ಮಾಡ್ರಿ. ಹ್ಞೂ, ಆಯ್ತು. ಎಷ್ಟು ರೇಟ್ ಇದು?
12,000 ಅಣ್ಣ.
12,000 ರೂಪಾಯಿ. ಗಬ್ಬ ಐತಾ?
ಅಣ್ಣ, ಗಬ್ಬೈತಣ್ಣ.
ಗಬ್ಬ ಐತೆ. ಯಾವ ಊರು?
ನಾವು ಮೆಡ್ಲೇರ್ ಅಣ್ಣ.
ಮೇಡ್ಲರಿ. ಏನು ಹೆಸರು ನಿಮ್ಮದು?
ಮಾಲ್ತೇಶ್ ಮೆಡ್ಲೇರ್ ಅಣ್ಣ, ಮಲ್ತೇಶ್.
ಮಾಲ್ತೇಶ್ ಮೇಡ್ಲರಿ, ಓಕೆ.
ಅದು
ಲಾಟ್ ಟು ಲಾಟ್ ಮುಗಿಯಾದವು. ಸಿರೋಯ್ದು ಒಂದು ಮನೆ ನೋಡಿ, ಸಿರೋಯ್ದು. ಏ, ಎಷ್ಟೇ ರಜೆ ಇದು? ತುಮಾರ ಲಿಯಾ ಕೆತ್ತಿಗ್ಲಿಯಾ?
ಓ 11.5.
ಓಯ್, 11:30ಗೆ ತೊಗೊಂಡಾರ ಅಂತ ನೋಡ್ರಿ. ಚೆನ್ನಾಗಿ ಸಿರೋಹಿ ಜಾತಿ ಇದು.
ಇಲ್ಲಿ ಬಾರ್ಲಿ ಬರೇ 5 ನಿಮಿಷ.
ಹೆಂಗೆ ಕೇಳಿದ್ರಿ ನೀವು?
ಕೇಳ್ರಿ, ನಮ್ಮ ಅಣ್ಣರ ಅದ ನೋಡ್ರಿ.
ಹೆಂಗಂದ್ರೆ ರೇಟ್ ಅದು?
ಅಣ್ಣ, ಹೇಳ ಏನು?
ಏನು ರೇಟು?
ಎಲ್ಲಕ್ಕೆಲ್ಲ 13.5 ಹಿಂಗೆ ಹೇಳ್ತಾನೆ ವ್ಯಾಪಾರ, 13,000.
13, 13.5.
ಅದಕ್ಕೆ.
ಹನುಮಂತಣ್ಣ, ಎಷ್ಟು ಇದು? ಹ್ಞೂ, ಎಷ್ಟು? 15.5.
ಮಕ್ಕಂತಿ ನೋಡು ಅಲ್ಲೇ, ಮತ್ತೆ ಅಲ್ಲೇ ಮಕ್ಕಂತಿ. ಮತ್ತೆ ಏನು ರೇಟ್ ಇದಾವ ಇವ?
14.5, 13.5.
13.5, 14, 14, 15, 13.5, 14 ಅನ್ನೋದ್ರೆ 12.5 ಅಂದ್ರೆ ಬಿಡ್ತಾರೆ. ಒಂದೊಂದು 16.5, 17.5 ಹೇಳೋದ ನೋಡ್ರಿ. ಎಲ್ಲ ಕೊಂಬ್ ಕಿತ್ತಾವ ಇದಾವು. ಎಲ್ಲ ಮರಿ ಚೆನ್ನಾಗಿದಾವ ನೋಡ್ರಿ. ಮರಿ ಒಂದು ಚೆನ್ನಾಗಿ ತಗದಾವ ನೋಡ್ರಿ. ಕೊಂಬ್ ಗಡ್ಡಿ ಒಳಗೆ ಚೆನ್ನಾಗಿದಾವು, ಮರಕ್ಕೆ ಚೆನ್ನಾಗಿದಾವ. ಇದು ಒಂದು ಚೆನ್ನಾಗಿದೆ ನೋಡ್ರಿ. ಇದು ಎಷ್ಟಿದೆ ವ್ಯಾಪಾರ? ಎಷ್ಟು ಹೇಳತ್ತಿದೆ? 15.5, 15.5. ಬಿಡ್ಬಿಡು, ಈಚೆಗೆ ಬಿಡಂಗ. 15.5 ಹಜಾರ್ ಬತ್ತಲ್ರಿ. ಅಚ್ಚಾ ವಜಾ.
ಏನಾಗಲ್ಲ ಬಿಡು. 504 ಅವ್ರು ಹೇಳ್ಯಾರ, ಮತ್ ನಾನು 55 ಕೇಳಕ್ ಬಂದೇನೆ. ನಿಮಗ್ ನಮಗ್ 1000 ರೂಪಾಯಿ ಫರಕ. ನಾವು ಬಾಡಿಗೆ ಮಾಡ್ಕೊಂಡು ಹೋಗ್ಬೇಕು.
ಕಿರಿ ತಣಕ್ಕೆ ಸಣ್ಣ ಸಣ್ಣ ಮಕ್ಕಳು ಬಂದ ನೋಡ್ರಿ ಇಲ್ಲಿ.
ಅದೇ 1000 ರೂಪಾಯಿ ಹೇಳಿದ್ರೆ ಇಷ್ಟು ಮಂದಿ ಬಂದು ನಾಷ್ಟಾ ಮಾಡ್ಬೇಕಿಲ್ಲ ನಾವು.
ಏನು ಹೆಸರು ನಿಂದು? ಹಾಂ, ಸಚಿನ್, ಶ್ರೀಕಾಂತ್, ನಿಂದ? ಚಂದ್ರು. ಓಕೆ ಚಂದ್ರು.
ಅವ್ರು ಭಾರಿ ಇದು ಮಾಡೋದಿಲ್ಲ.
6,000 ರೂಪಾಯಿ.
55 ಮುಗಿತೇನಣ್ಣ?
6,000 ಕೊಡುವವ್ರಿ ಸೌಕರ, 6,000 ಕೊಡು.
55.
55,000 ರೂಪಾಯಿ ಜೋಡಿ. 55ಕ್ಕೆ ಮುಗಿದ್ ನೋಡ್ರಿ.
ಲೇಣ.
ಕಿರಣ ಮರಿ.
ಅಲ್ಲಿ ಬಿಡಲಿ. ಏ, ಒಂದ್ 500 ಕೊಡ್ರಿ ಸೌಕರ, 500 ಕೊಡ್ರಿ.
55,000 ರೂಪಾಯಿ. ಏ ಕರ್ಕವನಿಗೆ ವಿಡಿಯೋ ಮಾಡ್ಕೊಂಬರ್ತೀನಿ ನಾನು. ಇವತ್ತು ಇಲ್ಲಿ ನೋಡ್ರಿ, ಇಲ್ಲಿ ಇವತ್ತು ಏನೇನು ಆಕಳ ಒಂದೊಂದು ಇದು ಎಂಟ್ರಿ ಕೊಟ್ಟಿಲ್ಲ ನೋಡ್ರಿ. ಬರೀ ಕುರಿಗೋಸ್ಕರ ಮಾಡ್ಬಿಟ್ಟಾರೆ.
ಏ, ಬೆಳಗ್ಗೆ ಪೊಲೀಸ್ ಅಷ್ಟ ಆ ಕಡೆ ಹಾಕ್ಸಿದ್ರಣ.
ಪೊಲೀಸ್ ಆ ಕಡೆ ಹಾಕ್ಸಾರ. ಹಂಗಾಗಿ ಈಗ ಇನ್ಮೇಲೆ ಆಕಳ ಈ ಕಡೆ ಇಲ್ಲ, ಆ ಕಡೆ ಸೈಡಿಗೆ ಇರೋದು.
ಫುಲ್ ಇತ್ತು, ಏನೋ ಕಡಿಮೆ ಆಗೈತಿ. ಮಾಲ್ ಫುಲ್ ಇತ್ತಣ್ಣ, ಏನೋ ಕಡಿಮೆ ಆಗೈತಿ.
ಇದು ಪೂರ್ತಿ, ಹೌದು, ಪೂರ್ತಿ ಆ ಕಡೆ ಇವ್ರದೇ ಇರೋದು, ಈ ಕುರಿ ಮಾರೋರ್ದು. ಮರಿ ಕುರಿ, ಮರಿ ಕುರಿ ಎಲ್ಲಿ ಬಿಡ್ರಿ, ನಾಲ್ಕಲ್ಲ ಅದು.
ಏ ಬಣ್ಣ ಅವ್ರ ಬಿಟ್ಟಲ್ಲ.
ನೋಡ್ರಿ, ಅಲ್ಲಿ ನೋಡ್ರಿ. ಅಣ್ಣ, ನಿಜವಾಗ ಮರಿ ಕುರಿನಾ? ಜಿ ಜಿ ಭಾರಿ. ಬಿರಣ ಎಷ್ಟಿದೆ? ಬಿರಣ ಎಷ್ಟಿದೆ? ರೇಟ್ ಎಷ್ಟು ರೀ ಮರಿ ಕುರಿ? ಒಂದು ನಾಲ್ಕು ಹೇಳಿ, ರೇಟ್ ಎಷ್ಟು?
ಭಾಳ ಏನಲ್ಲ, 38.5.
38 ರೀ.
3,000 ಫೈನಲ್.
ಫೈನಲ್ 33,000 ಫೈನಲ್.
ಯಾರ ಬರ್ರಿ ಮನೆಗೆ.
ಭಾರಿ ನೋಡ್ರಿ ಮರಿ. ಅದಂತ ಮೇ 33,000 ಬರ್ತಾರೆ ಇದು ಅದಂತ ಮೇ.
500 ಸಾಕಲ್ಲಣ್ಣ, ಮರಿ ಕುರಿ ಈಗ ಇರ್ತಾವ.
ಇದೊಂದು ಇದು ಎಷ್ಟು ಅಣ್ಣ ಇದೆ?
Sold out.
ಸೋಡಾಟ್ ಎಷ್ಟು ರೀ?
ಸೀದಾ ಇಷ್ಟ.
ಜಿ, ಭಾರಿ ಸಿಟ್ಟು ಐತೆ ಇದು.
50 ಕೊಟ್ರಂತಣ್ಣ, 50ಕ್ಕೆ 50.
55, 50 ಕೊಟ್ಟರು ನೋಡ್ರಿ. 50,000 ರೂಪಾಯಿ, 50,000 ಮಿಸಲು.
ಸಂತೋಷ, ಏ ಸಂತೋಷ್.
ಮಾರ್ಕೆಟೇ ಖಾಲಿ ಕಣ ಅಂತ ನೋಡ್ರಿಲ್ಲ. ಏ ಕೊಡಲ್ ಬಿಡೋರು, ಮಾರ್ಕೆಟ್ ಖಾಲಿ. ಏನ್ರಿ ಸಿದ್ದಣ್ಣ, ಆರಾಮಿದ್ರಿ? ಇದೇನು ಮಾರ್ಕೆಟೇ ಖಾಲಿ ಮಾಡಿಬಿಟ್ರಲ್ಲ ನೀವು? ಹ್ಞೂ, ಅವು ಹೋದ್ ಸತಿ ಇದು ಮಾಡಿದ್ರ ಆಕಳ ಇಲ್ಲಿ ಇಡಬಾರ್ದು ಅಂತ ಹೇಳಿ, ಹಂಗಾಗಿ ಆಕಳ ಎಲ್ಲ ಇಲ್ಲಿ ನೋಡ್ರಿ ಇಲ್ಲಿ. ಒಳ್ಳೆ ಮರಿ ಯಾವ್ದೈತ್ರಿ ಇದ್ರೊಳಗೆ ಸಿದ್ದಣ್ಣ? ಇದೆ. ಎಷ್ಟಲ್ಲಿ ರೀ ಇದು? ಆರಲ್ಲಿ. ರೇಟ್ ರೀ? 55, 65, 65. ಭಾರಿ ಚೆನ್ನಾಗಿದೆ ನೋಡ್ರಿ. ಆಟ ಒಳಗೂ ಜೋರು ಐತೆ ಅಂತ ಹೇಳ್ತಾರೆ ಸಿದ್ದಣ್ಣ.
ನೋಡು, ತಗೊಂಡ್ರೆ 46 ಕೊಟ್ರೆ ಒಯ್.
ಸುಮ್ಮನೆ.
ಮರಿ ನೀನು ಎಲ್ಲಾರ ಮಡ್ಕೊಂಡು ನೋಡ್ತೀಯ ನೀನು. ಯಾವ್ದಾರ ಮರಿ ಕೂಡ ಬಿಟ್ಕೊಂಡು ನೋಡ್ತೀಯ. ಏ ಇಲ್ಲ, ಯಾರಣ್ಣ ಇದು? ನಾ ಇದು ಗಡ್ಡೆ, ಯಾರೋ ಮಂದಿ ತಲೆ ಕೆಡಿಸಿ ಗಡ್ಡೆ ಅಂದ್ರೆ. ಏ ಅಲ್ಲ, ನಾ ಇದು ಗಡ್ಡೆ ಅಂದ್ರೆ ಯಾರೋ ನೀನು ಇದು ಗಡ್ಡೆ ಮಾತಾಡೋ ಕೆಳಗೆ ಗುರಿ ಇದಾಗೈತದ, ಇದಾಗಿದ್ದಲ್ಲ ಅದು ಗಡ್ಡೆ. ಅದು ಯಾರು ಹಿಂಗಂದಿ ಗಡ್ಡೆ ಆದ್ರೆ ಒಪ್ಪಾಗ್ಬೋದಕ್ಕೆ ಕರ್ಕೊಂಬ ಯಾರನ್ನಾರ.
ಕೊಂಬು ಇದಾಗಿತ್ತು, ಚೆಕ್ ಮಾಡ್ಕೊಳತ್ತಾರ. ಮರಿ ಚೆನ್ನಾಗಿದೆ. ಎಷ್ಟಂತ್ರಿ ವ್ಯಾಪಾರ ಇದೆ ಯಜಮಾನ್ರ?
ಏನೋ 46 ಇದೆ, 43 ಕೊಟ್ರೆ ಒಯ್ಯ ಇಲ್ಲನ್ರಿ.
ಲೈವ್ ಅಣ್ಣ,
46,000 ರೂಪಾಯಿ.
ಲೈವ್ ಆದ್ರೆ ನಮ್ಮನ್ನು ತೋರ್ಸ, ಎಲ್ಲಾರು ತೋರ್ಸ್ ಪಾಪ.
ಕೇಳೋಣ ಬೇಕಂದ್ರೆ ನಿಮ್ಮ ಮನ್ಸು ಬಂದ್ರೆ
ಲೈವ
ಹ್ಞೂ,
ಕೇಳು. ಮರಿ ಮಾತ್ರ ಆಟಕ್ಕೆ ಮಾತ್ರ ಚಲೋ ಐತೆ.
ನಾವು ಕರ್ನೂಲಿಂದ ಬಂದ್ವಿ ಪಾಪ ಯಪ್ಪ.
ಯಾವೂರ? ಕರ್ನೂಲ್ ಬಂದಿರಿ. ಹಿಡ್ಕೊಳ್ರಿ ಹಂಗೆ ಮರಿ ಹಿಡ್ಕೊಳ್ರಿ. ಹಾಂ, ನೋಡ್ರಿ ಇಲ್ಲಿ, ಇಲ್ಲಿ ನೋಡ್ರಿ. ಬಿಡ್ರಿ, ನಿಮ್ಮದೇ ಫೋಟೋ ಹಾಕೋಣ ಇವತ್ತು. ತಡಿ ತಡಿ ತಡಿ. ಹ್ಞೂ, ಬಿಡ್ರಿ.
ಯಾವ್ದಾರ ಮರಿ ಕೊಟ್ರೆ ಹೆಚ್ಚಿಗೆ ಕೊಡ್ತೇವೆ.
ಮಾರ್ಕೆಟೇ ಖಾಲಿ ಕಾಣ ನೋಡ್ರಿ. ಅದು ಆಕಳ ಇಲ್ಲದ್ದು ಮಾರ್ಕೆಟ್ ಎಲ್ಲ ಖಾಲಿ ಮಾಡೋದು. ಈ ಕಡೆ ಇದಾವೆ ಕುರಿ ಭಾಳ ಇದಾವೆ. ಎಲ್ಲಿ ತಂದ ನೋಡ್ರಿ. ಎಷ್ಟಕ್ಕೆ ತಂದ್ರಣ್ಣ ಇದು?
28.
28ಗೆ. ಎದಕ್ಕಣ್ಣ ಈಗ? ಕಡೆ.
ನೀವು ನಡಿ, ನಿಮ್ಮ ಅಪ್ಪಾಜಿ ಕೂತ್ಕೊಂಡು ನಡೀಲ್ಲ, ನಾವು ವೀಡಿಯೋ ಮಾಡ್ಕೊಂಡಿದ್ದೀನಿ. ಎಷ್ಟಿದೆ ಜೋಡಿ? ಎಷ್ಟು ಜೋಡಿ?
68.
ಏನು?
ಜೋಡಿ.
ಏಯ್, ತಮಾಷೆ ಮಾಡತ್ತೀಯಲ್ಲ.
ಇವು ಚೀಪ್ ಆ್ಯಂಡ್ ಬೆಸ್ಟ್ ಅಣ್ಣ.
ಚೀಪ್ ಆ್ಯಂಡ್ ಬೆಸ್ಟ್ ಎಷ್ಟು?
ಬೇಕಾದ್ರೆ ಹಿಡ್ಕರಿ.
ಎಷ್ಟು ಎಷ್ಟು?
ಇವು ಆತ್ಲ ಹೋಗಿ ಕೊಡು.
ಎಷ್ಟು?
ವಿಡಿಯೋದಾಗ ಬರ್ತಿ.
ಎಷ್ಟು?
ಇವು ಚೀಪ್ ಆ್ಯಂಡ್ ಬೆಸ್ಟ್ ಇವ. ಹೆಂಗ್ ಹೇಳ?
ಹ್ಞೂ ಹ್ಞೂ ಹೇಳಾರ ಹೇಳ, ಚೀಪ್ ಆ್ಯಂಡ್ ಬೆಸ್ಟ್ ಹೇಳ್ತೀವಿ, ಹಂಗೆ ಹೋಗ್ತಿಯಲ್ಲ.
ಏ.
Cheap and best.
ಎಷ್ಟು?
ಏಟ್ ಹೇಳಣ್ಣ?
ದಂಡಿ ಹೋಗತ್ತಾರ ಅದು ಇರಲಿ. ಚೀಪ್ ಆ್ಯಂಡ್ ಬೆಸ್ಟ್ ಅಂದ್ರೆ ರೇಟ್ ಹೇಳ ಮೊದಲೇ.
ಇವತ್ತಿಂದ್ರ ಇದ್ರಾಗ 400 ರೂಪಾಯಿ ಲಾಭದಾಗ ಕೊಟ್ಟೆನ. ಯಾಕೆ ಹೇಳ? ನಮ್ಮ ಮನುಷ್ಯ ನೀನು ಇನ್ನೇನು ಬೇಕು?
ಏ, ರೇಟ್ ಹೇಳ ಮೊದಲೇ, ಹೇಳಂತೆ.
ಯಾವ ಬರೀ ಚೀಪ್ ಆ್ಯಂಡ್ ಬೆಸ್ಟ್ ನಾವು ಬರೀ.
ಹೌದು, ಎಷ್ಟು ರೇಟ್?
42 ಬರೀ.
ಏಯ್, ನಿಮ್ಮ ಚೀಪ್ ಆ್ಯಂಡ್ ಬೆಸ್ಟ್ ಜಾಸ್ತಿ ಅದ.
ಏ ಚೀಪ್.
ಸಣ್ಣ ಆರಾಮಿದ್ದೀರಿ? ಆರಾಮಿದ್ದೀರಿ? ಹೆಂಗೈತ್ರಿ ವ್ಯಾಪಾರ? ವ್ಯಾಪಾರ ಹೆಂಗೈತ್ರಿ ಅಂತ?
ವ್ಯಾಪಾರ ಏನಲ್ರಿ, ತಾಂಡ ಐತಿ ನೋಡ್ರಿ.
ವ್ಯಾಪಾರ ತಂಡ ಐತ್ರಿ ಹ್ಞೂ
ಏನೇನು ಅಂತ ಏನು ಜೋರಿಲ್ಲ.
ಅಂತ ಏನು ಜೋರಿಲ್ಲ. ಓಕೆ. ನಮಸ್ತೆ ದಾದಾ, ಕಿಧರ್ ಸೆ ಕಿಧರ್ ಸೆ ಕಿಧರ್ ಸೆ? ಕೊಪ್ಪಳ. ತೊಂದ್ರೆ ಎಷ್ಟು ತೊಂದ್ರೆ? ಎದಕ್ಕೆ ರೀ ಈಗ?
ಹಬ್ಬಕ್ಕಣ ದಸರಾ.
ದಸರಾ ಹಬ್ಬ, ದಸರಾ ಹಬ್ಬಕ್ಕೆ ಕುರಿ ಕೊಯ್ತೀರಿ. ಓಕೆ, ಕೊಪ್ಪಳ.
ಹಾಂ, ಕೊಪ್ಪಳ.
ಓಕೆ. ಅದೊಂದು ಮರಿ ನೋಡು. ದಸರಾ ಹಬ್ಬಕ್ಕೆ ಕೊಯ್ಯಾಕ ತಂದ ನೋಡಿ. ಎಷ್ಟು ಇದು?
ಒಳ್ಳೆ ಕೋಟಿಗೆ ಚಾಂಗ್ಲ.
ಎಷ್ಟು ಎಷ್ಟು ಸುಭಾಷ್ ಇದೆ?
ಇದು 24.
ಅದು ಕೊಟ್ರೆ ಅದ ನಾವು ಕೇಳಿದ್ರು ಕೊಟ್ಟದಲ್ಲ ಅದು.
ಕೊಟ್ರಿ. ನಾ ಈ ಫೈನಲ್ ನೀವು ಹೇಳೋದು ಯಾವ ಫೈನಲ್ ರೇಟ್ 24,000.
ಇದು ಫೈನಲ್ 24,000 ಅಂತ ನೋಡ್ರಿ. ಇದು ಚೆನ್ನಾಗಿದೆ ನೋಡಿ.
26 ಫೈನಲ್.
ಯಾವುದು ಇದೆ? 26 ಫೈನಲ್ ಅಂತ ನೋಡ್ರಿ. ಚೆನ್ನಾಗಿದೆ ನೋಡಿ.
ಸೊಂಟ ಮೇಲೆ ಕೈ ತೆಗಿ ಸುಜುಕಿ ಮಾರುತಿ. ನಿಮ್ಮ ಅಜ್ಜ ಏನವ್ರು? ಎಷ್ಟು ಜೋಡಿ ಇದು?
ನಮ್ಮ ಅಜ್ಜಾರ ಜೋಡಿ 48 ಹೇಳ್ತಾವಣ, 40,000 ಬಂದು ಕೊಡ್ತಾವು.
ಜೋಡಿ ಎಷ್ಟು? ಹಾಂ, 40,000 ರೂಪಾಯಿ ಫೈನಲ್. ಯಾವ ಯಜಮಾನ್ರದು?
ಇಲ್ಲ ಕುರುಬಗಿರಿ.
ಕುರುಬ್ರಿ ಇಲ್ಲೇ ಹರಿಹರ.
ಕುರುಬಗಿರಿ ಮುಖ್ಯ.
ಏ ಮಾಡೋಣ. ರಾಣೆಬೆನ್ನೂರು ಮಾರ್ಕೆಟಿಗೆ ಬಂದರೆ ಇವ್ರ ಕಡೆ ಬರ್ರಿ ಅಣ್ಣಾರ. ಇವ್ರ ಕುರಿಗಿರಿ ಆಕಳ ಎಲ್ಲ ಕೊಡಿಸ್ತಾರೆ ನೋಡ್ರಿ ಅಣ್ಣ.
ಒಟ್ಟು ಅವಾಗ ಮಾಡಪ್ಪ.
ಏ ಮಾಡಿ ಅಣ್ಣ.
ಹಾ, ಬರ್ಕೊಂತ ಸಾಯಂಕಾಲ ಹಾಕ್ಯಂದ್ ಹೋಗ.
ಹ್ಞೂ
ಯಾರ್ದ ಮಂಜಿಂದ?
ಹ್ಞೂ.
ನಾಗರಾಜಿಂದ.
ನಿಮ್ಮ ಚಾನಲ್ ಹೆಸರು?
Nature lover Karnataka.
Nature.
Nature lover Karnataka. Singh single ಏನು ರೇಟ್ ಇದಾವಣ್ಣ ಇವು?
ಸರ, ಇದು 17.5, ಇದು 15.5,
ಹ್ಞೂ, 17.5, 15.5, 16.5.
ಅಲ್ಲಿ 22.
ಅವೆಲ್ಲ ನಿಮ್ಮವಣ್ಣ ಅವೆಲ್ಲ? ಕಡಿಮೆ ರೇಟಿನ ಬಜೆಟಿಂದ ನೋಡ್ರಿ, 18, 19, 15,000 ರೂಪಾಯಿ ಹಿಂಗೆಲ್ಲ ಇದಾವೆ ನೋಡ್ರಿ ಅಣ್ಣರ ಕಡೆ ಇದಾವೆ ನೋಡ್ರಿ. ನಮಸ್ತೆ, ಆರಾಮಿದ್ರಿ? ನಮಸ್ತೆ, ಆರಾಮಿದ್ರಿ?
ಹ್ಞೂ ಸಾ, ಆರಾಮದವಿ.
ಹೇಳ್ರಿ.
ಅದೇ ಒಂದು ಎಂಟಲ್ಲ ಒಂದು ನಾಲ್ಕಲ್ಲ ಐತಿ.
ಹಾಂ,
ಯಾರ ತಗೊಳೋದ್ರ ನನ್ನ ನಂಬರ್ಗೆ.
ನಂಬರ್ ಹೇಳೇ ಬಿಡ್ರಿ ಸುಮ್ಮನೆ, ಅವ್ರು ನನಗೆ ಫೋನ್ ಮಾಡ್ತಾರೆ ಆಮೇಲೆ.
ಹಾಂ, 94 81 73 21 42.
ಹೇಳ್ರಿ ಒಂದ್ಸರಿ. ಹ್ಞೂ ಹ್ಞೂ ಹ್ಞೂ. ಯಾರ ಬೇಕಂದ್ರೆ ಇವ್ರಿಗೆ ಕಾಲ್ ಮಾಡ್ಕೊಂಡು, ನನಗೆ ಕಾಲ್ ಮಾಡಿಬಿಡ್ರಿ, ಅವ್ರಿಗೆ ಕಾಲ್ ಮಾಡಿರಿ. ಅವರೋ ಮರಿ ಅವು ಏನು ರೇಟ್ ಆಗ್ತಾವಂತ ನನಗೆ ಕೇಳ್ಕೊಬಿಡ್ರಿ, ಅವರಿಗೆ ಫೋನ್ ಮಾಡಿ ಅವ್ರಿಗೆ ಕೇಳ್ಕೊಳ್ರಿ.
ಸರಿ.
ಅವ್ರು ಸುಮ್ಮನೆ ನನಗೆ ಫೋನ್ ಮಾಡ್ತಾರೆ. ಭಾಳ ಸತಿ ನಂಬರ್ ಕೊಟ್ಟಿನಿ ಅವ್ರದ್ದು. ಕುರಿ ಭಾಳ ಬಂದ ನೋಡ್ರಿ, ಕುರಿ ಬಂದವ ಅಂದ್ರೆ ಹಂಗೆ ಬಂದಿಲ್ಲ. ಅವು ಆಕಳ ಮಾರ್ಕೆಟ್ ತೆಗ್ದಾರಂತ ಹಂಗೆ ಖಾಲಿ ಖಾಲಿ ಕಾಣತೈತಿ. ಕುರಿ ಭಾಳ ಬಂದವ. ಎಷ್ಟಿದೆ?
38.
38. ಯಾವ ಊರು?
ಕಾಕೋಳ.
ಕಾಕೋಳ. ಏನು ಹೆಸರು ನಿಮ್ದು?
ಯಾವ ಚಾನಲ್ಲೇ ಬರ್ತೈತೆ?
ಯಾ ಸರ್ ನಿಮ್ದು ಹೆಸರೇನು?
ಕರಿಯಪ್ಪ.
ಕರಿಯಪ್ಪ ಕಾಕೋಳ. ನಮ್ಮ ಚಾನಲ್ ಬರ್ತಿದ್ದು ಅದು, ನಿಮ್ಮ ಚಾನಲ್ ಬರಲ್ಲ.
ನಿಮ್ದು ಯಾವ ಚಾನಲ್?
ಚಂದ್ರಣ್ಣ ಮರಿಗುರಿನ
ಅಣ್ಣ ಇವತ್ತಿಗೆ 5 ದಿನ ಆತಣ ಅಲ್ಲಿ ಕೆಡವಿ ಅಡಲಿಗೆ.
ಎಷ್ಟು ರೇಟ್?
ಅಣ್ಣ ವ್ಯಾಪಾರ 32 ಹೇಳ್ತಾನೆ, ಫೈನಲ್ 25 ಬಂದ್ರೆ ಕೊಡ್ತಾಣ.
22.
ದೊಡ್ಡ ಸೈಜ್ ಐತಣ್ಣ, ದೊಡ್ಡ ಸಾಕ ನೋಡ್ದೋಗ್ರ ಹೆಂಗೈತಿ ಮರಿ.
ದೊಡ್ಡ ಸೈಜ್ ಅದು. ಏ ಮರಿಬಿಡ್ರಿ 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 ಮರಿಬಿಡ್ರಿ. ಏನ್ರಿ ನಿಮ್ಮ ಮಿಸಿ ಏನ್ರಿ ಹೆಂಗಿದಾವು?
ಹಾ
ಮೀಸಿ ಬಾರಿ ಇದಾವಲ್ರಿ ನೀವು. ಆಗ
ವೀರಪ್ಪ ನಾಯಕ.
ತಗೊಂಡ್ರೇನ್ರಿ?
ಅಣ್ಣ, ಇವಾಗ ಕೊಡ್ತಾ ಇದ್ದೇವಣ್ಣ.
ಹಾಂ, ಕೊಟ್ಟಿರಿ. ಎಷ್ಟಿಗೆ ಕೊಟ್ಟಿರಿ? ಎಷ್ಟಿಗೆ ಆಯ್ತು ರೀ?
ಕೈ ಬಿಡೋಣ.
ಎಷ್ಟಿಗೆ ಆಯ್ತು ರೀ?
ನಾಲ್ಕಲ್ಲಣ್ಣ ಇದು, ಇನ್ನೂ ವ್ಯಾಪಾರ ಆಗಿಲ್ಲಣ್ಣ.
ನಾಲ್ಕಲ್ಲ. ಹೌದು ರೀ. ಎಷ್ಟು ರೀ ವ್ಯಾಪಾರ?
42 ಹೇಳಿದಣ್ಣ.
42 ರೂಪಾಯಿ. ಯಾವ ರೀ? ದಾವಣಗೆರೆ. ಚೆನ್ನಾಗಿ ಮರಿ ಚೆನ್ನಾಗಿದೆ, ಮರಿ ಚೆನ್ನಾಗಿದೆ ನೋಡ್ರಿ ಅದು.
ನಾಲ್ಕಲ್ಲಣ್ಣ ಅದು.
ಅಣ್ಣ, ನಿಮ್ಮ ಮೀಸಿ ಬಂದ ನೋಡ್ರಿ ಇವತ್ತು.
ಬಂದು
ಬಂದವು, ಮೀಸಿ ಬಂದವು ಇವತ್ತು. ಖುಷಿ ಆಗ್ತಾರೆ ನೋಡ್ರಿ ಎಲ್ಲರೂ.
ಅದು ನಮ್ಮ ಅಣ್ಣಾರ್ ನೋಡ ಜಪಾರಣ್ಣ.
ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಹೆಂಗೆ ಕಾಣಿಸ್ತದೆ ಕಮೆಂಟ್ ನೋಡಿ. ಹಂಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತೀನಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಫೇಸ್ಬುಕ್ಕಿಗೆ ಫಾಲೋ ಮಾಡ್ಕೊಳ್ರಿ. ಲಾಸ್ಟ್ ಒಂದು ಇದೊಂದು ತೋರಿಸಿದ್ದು. ಇವ್ರು ಯಾರು ಇವ್ರು? ಯಾವ್ರು ಇವ್ರದ್ದು? ಯಾವ್ರು ಇವ್ರದ್ದು?
ಇವ್ರದಣ್ಣ ರಾಣೆಬೆನ್ನೂರು.
ಎಷ್ಟಿದೆ ಮರಿ ರೇಟ್ ಕೆತ್ತದ? ಏಟಣ್ಣ?
38 ಹೇಳಿ ಅಣ್ಣ.
38,000 ರೂಪಾಯಿ. ಓಕೆ Okay okay.
ನಾಲ್ಕಲ್ಲ ಐತಣ್ಣ ಹೊಸಬಾಯಿ. ಆಡಮರಿ.